ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ ನಾಲ್ಕು ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಡಿಸೆಂಬರ್ ಇಪ್ಪತ್ತಾರರಿಂದ ಪ್ರಾರಂಭಿಸಲಾಗಿದೆ. ನಾಲ್ಕು ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನೆಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡೆ? L K G, U K G ಮತ್ತು ಒಂದರಿಂದ ಹತ್ತನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, ಎಂ ಜಿ ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ಬಿಲ್ಲಾಂಡ್ಲಹಳ್ಳಿ ಡೇರಿ ನಿರ್ದೇಶಕರ ಚುನಾವಣೆ ಸಮಬಲ ನಿರ್ದೇಶಕರು ಚುನಾವಣೆಯಲ್ಲಿ ಆಯ್ಕೆ. ಚಿಂತಾಮಣಿ ತಾಲೂಕಿನ ಕಡದನಮರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಬಿಲ್ಲಾಂಡ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಗಳಿಗೆ ಇಂದು ಶಾಂತಿಯುತವಾಗಿ ಚುನಾವಣೆ ನಡೆಯಿತು. ಒಟ್ಟು ಹದಿಮೂರು ಮಂದಿ ನಿರ್ದೇಶಕ ಸ್ಥಾನಗಳ ಪೈಕಿ ನಾಲ್ಕು ಮಂದಿ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಉಳಿದ ಎಂಟು ಸ್ಥಾನಗಳಿಗೆ ಮಾತ್ರ ಇಂದು ಚುನಾವಣೆಯನ್ನು ಡೇರಿಯ ಚುನಾವಣಾಧಿಕಾರಿಯಾದ ಮಸ್ತಾನ್ ವಲಿರವರು ಚುನಾವಣೆಯನ್ನು ನಡೆಸಿಕೊಟ್ಟರು. ಸದರಿ ಡೇರಿಯಲ್ಲಿ ಮೂವತ್ತೈದು ಜನ ಮತದಾರರಿದ್ದು, ಇಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮತ ಚಲಾಯಿಸಿದರು. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನಕ್ಕೆ ಯಾರೂ ಸ್ಪರ್ಧೆ ಮಾಡದ ಕಾರಣ ಆ ಒಂದು ನಿರ್ದೇಶಕ ಸ್ಥಾನ ಖಾಲಿ ಇದೆ. ಇನ್ನು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮತ ಎಣಿಕೆ ಕಾರ್ಯಕ್ರಮ ಆರಂಭಗೊಂಡಿತು. ಶಾಂತಿಯುತವಾಗಿ ಮುಕ್ತಾಯಗೊಂಡಿತು. ಇಂದು ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತ ನಿರ್ದೇಶಕರಾದ Veerabhadrappa, B V Prakash, B V Maddireddy, S Maddireddy, B V Byreddy ಗೆಲುವು ಸಾಧಿಸಿದ್ದು, ಬಿ ಎಸ್ ಜ್ಯೋತಿರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದ B V Chikkareddappa, K Shankar Reddy, B S Chikkareddappa ಗೆಲುವು ಸಾಧಿಸಿದ್ದು, ಜಿ ಎನ್ ನಿರ್ಮಲಾ ಭಾಸ್ಕರ್, ನಾಗರಾಜ್ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸದರಿ ಡೇರಿ ಚುನಾವಣೆಯಲ್ಲಿ ಒಟ್ಟು ಹನ್ನೆರಡು ನಿರ್ದೇಶಕರ ಪೈಕಿ ಎರಡು ಪಕ್ಷಗಳ ಬೆಂಬಲಿಗರು ಸರಿಸಮನಾಗಿ ಗೆದ್ದಿದ್ದು, ಇನ್ನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಮುಕ್ತಾಯವಾದ ನಂತರ ಡೇರಿ ಯಾರ ವಶಕ್ಕೆ ಹೋಗುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಈ ಸಂದರ್ಭದಲ್ಲಿ ಡೇರಿ ಕಾರ್ಯದರ್ಶಿ ಮಂಜುನಾಥ್, ಮುಖಂಡರಾದ ವೆಂಕಟರಮಣಾರೆಡ್ಡಿ, ಎಂ ಶಿವಾರೆಡ್ಡಿ, ಆರ್ ಲಚ್ಚಿರೆಡ್ಡಿ, ಶ್ರೀರಾಮ್ ರೆಡ್ಡಿ, ಜಗನ್ನಾಥ್ ರೆಡ್ಡಿ, ಅಶ್ವತ್ಥನಾರಾಯಣ್ ಗುಪ್ತಾ, ರಘು ವಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಒಂದು ಎರಡು ಸಾವಿರದ ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಿಲ್ಲಾನ್ನಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹಾಲು ಉತ್ಪಾದಕರ ಸಂಘಕ್ಕೆ ಇಂದು ಚುನಾವಣೆ ನಡೆದಿದ್ದು, ಆ ಚುನಾವಣೆಯಲ್ಲಿ ಸಾಮಾನ್ಯ ಸ್ಥಾನಕ್ಕೆ ಹನ್ನೆರಡು ಜನ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ಅದರಲ್ಲಿ ಏಳು ಜನ ಆಯ್ಕೆಯಾಗಿರ್ತಾರೆ. Veerabhadrappa, B V Prakash, B S Chikkareddappa, B V Byreddy, B V Maddireddy, S Maddireddy, B V Chikkareddappa. ಹಿಂದುಳಿದ ವರ್ಗ ಬಿ ಸ್ಥಾನಕ್ಕೆ ಇಬ್ಬರು ಸ್ಪರ್ಧಿಗಳು ಸ್ಪರ್ಧಿಸಿದ್ದು, ಅದರಲ್ಲಿ ಕೆ ಶಂಕರೆಡ್ಡಿ ಅವರು ಜಯಶೀಲರಾಗಿದ್ದಾರೆ. ಪರಿಶಿಷ್ಟ ಜಾತಿ ಸ್ಥಾನಕ್ಕೆ ಅವಿರೋಧವಾಗಿ ನಾಗರಾಜ್ ಅವರು ಆಯ್ಕೆಯಾಗಿರುತ್ತಾರೆ. ಮೀಸಲು ಮಹಿಳಾ ಮೀಸಲು ಸ್ಥಾನಕ್ಕೆ B G N Nirmala, B S Jyothi ಅವರು ಆಯ್ಕೆಯಾಗಿರುತ್ತಾರೆ. ಹಿಂದುಳಿದ ವರ್ಗ ಎ ಸ್ಥಾನಕ್ಕೆ ಅವಿರೋಧವಾಗಿ ಭಾಸ್ಕರ್ ಅವರು ಆಯ್ಕೆಯಾಗಿರುತ್ತಾರೆ. ಪ್ರವರ್ಗ ಒಂದು ಹಿಂದೂ ಪರಿಶಿಷ್ಟ ವರ್ಗಕ್ಕೆ ಯಾವುದೇ ಅಭ್ಯರ್ಥಿ ಸ್ಪರ್ಧೆ ಇಲ್ಲದಿರೋದ್ರಿಂದ ಅದು ಖಾಲಿಯಾಗಿ ಉಳಿದಿರುತ್ತದೆ. ಈ ಹನ್ನೆರಡು ಜನ ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸಿದ್ದು, ಇವರಿಗೆ ಎಲ್ಲರಿಗೂ ಸಹ ಶುಭವಾಗಲಿ ಅಂತ ಇವತ್ತು ಕೋರುತ್ತಾ, ಈ ಒಂದು ಚುನಾವಣೆಗೆ ಈ ಒಂದು ಗ್ರಾಮದವರು ಎಲ್ಲರೂ ಸಹ ಹಾಲಿನ ಹಾಲು ಉತ್ಪಾದಕರ ಒಂದು ಸಹಕಾರ ಸಂಘದ ಎಲ್ಲ ಸದಸ್ಯರು ಮತ್ತು ಮತದಾರರು ಎಲ್ಲರೂ ಸಹ ಇವರು ಸಹಕರಿಸಿದ್ದಾರೆ. ಇವರಿಗೆಲ್ಲರಿಗೂ ಸಹ ಧನ್ಯವಾದಗಳು ಹೇಳುತ್ತಾ, ಇನ್ನು ಮುಂದಿನ ಐದು ವರ್ಷಕ್ಕೆ ಆ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ಆಡಳಿತವನ್ನು ಮಾಡಿಕೊಂಡು ಇವರು ನಿರ್ವಹಿಸಲಿ ಅಂತ ಆಶಿಸ್ತಾ, ಒಂದು ಮುಂದಿನ ಒಂದು ಚುನಾವಣೆಗೆ ತಮಗೆಲ್ಲರಿಗೂ ತಿಳಿಸುತ್ತಾ, ಮುಂದಿನ ಒಂದು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಚುನಾವಣೆಗೆ ತಾವೆಲ್ಲರೂ ಸಿದ್ಧವಾಗಬೇಕು ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಒಟ್ಟು ಹದಿಮೂರು ಸ್ಥಾನಗಳು, ಅದರಲ್ಲಿ ಅವಿರೋಧವಾಗಿ ನಾಲ್ಕು ಸ್ಥಾನಗಳು ಆಯ್ಕೆಯಾಗಿದ್ದು, ಒಂದು ಖಾಲಿ ಉಳಿದಿರುತ್ತದೆ. ನಂತರ ಇನ್ನು ಹನ್ನೆರಡು, ಇನ್ನು ಮಾಮೂಲಿ ಎಂಟು ಐದು ಏಳು ಸ್ಥಾನಗಳು ಸಾಮಾನ್ಯದಲ್ಲಿ ಚುನಾವಣೆಯಲ್ಲಿ ಗೆದ್ದಿರ್ತಾರೆ. ಹಿಂದುಳಿದ ವರ್ಗ ಬಿ ಸ್ಥಾನಕ್ಕೆ ಒಬ್ಬರು ಆಯ್ಕೆ ಆಗಿರ್ತಾರೆ, ಗೆಲ್ ಗೆಲುವನ್ನು ಸಾಧಿಸ ಸಾಧಿಸಿರ್ತಾರೆ.
ಒಟ್ಟು ಎಂಟು ಜನಕ್ಕೆ ಚುನಾವಣೆ ಇವತ್ತು.
ಎಂಟು ಜನಕ್ಕೆ ಎಂಟು ಜನ.